ನಾನು ಹೇಳೋದಿಷ್ಟೇ, ಒಳ್ಳೆ ಕೆಲಸ ಮಾಡೋರಿಗೆ ದಯವಿಟ್ಟು ತೊಂದರೆ ಕೊಡೋಕೆ ಹೋಗಬೇಡಿ. ನಿಮ್ಮ ಕೈಲಿ ಮಾಡೋಕ್ಕಾದರೆ ಮಾಡಿ, ಇಲ್ಲ ಅವ್ರು ಮಾಡೋಕ್ಕೆ ಬಿಟ್ಬಿಡಿ, ಯಾರಿಗೂ ತೊಂದರೆ ಕೊಡೋಕೆ ಹೋಗಬೇಡಿ. ಇವತ್ತು ನೀವು ನಮಗೆ ತೊಂದರೆ ಕೊಟ್ಟರೆ ನಿಮಗೆ ತೊಂದರೆ ಕೊಡೋರು ಸಾವಿರಾರು ಜನ ಇರ್ತಾರೆ. ಖಂಡಿತ ಸತ್ಯ ಇದು. ಲೇಟ್ ಆದ್ರೂ ಪರ್ಮನೆಂಟ್ ಅದು ನಿಮಗೆ. ಸೊ ಬೇಜಾರಾಗುತ್ತೆ. ಆಮೇಲೆ 93ರಲ್ಲಿ ಮದುವೆ ಆಯಿತು. ಮಗಳು ಹುಟ್ಟಿದ್ಲು ಪ್ರಕೃತಿ ಅಂತ, ಸೂರ್ಯ, ರಜತ, 3 ಮಕ್ಕಳು. ಈ ಥರ ಇತ್ತು. ಮದುವೆ ಆಯಿತು, ಅವರು ಶ್ರೀಮತಿಯವರು ಕೆಲ್ಸಕ್ಕೆ ಹೋಗ್ತಿದ್ರು, ಮಕ್ಕಳು ವಿದ್ಯಾಭ್ಯಾಸ ಎಲ್ಲ ಮುಗೀತು. ನನ್ನ ಮಗ ಸೂರ್ಯ ಈಗ ಹಾವು ರಕ್ಷಣೆ ಮಾಡ್ತಾನೆ ಇದ್ದಾನೆ. ಹಾವುಗಳ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಒಂದು ಇದು ಮಂಡ್ಲದಾವು, ಇದು ನೀರಾವು, ಇದು ಕೇರಾವು, ಇದು ನಾಗರಾವು ಇಷ್ಟು ಗೊತ್ತಿತ್ತು, ಬೇರೆ ಇದೇನು ಗೊತ್ತಿರಲಿಲ್ಲ. ಅವಾಗೇನು ಈಗಿನ ಥರ ಗೂಗಲ್ ಗೀಗಲ್ ಏನಿರಲಿಲ್ಲ. ನನ್ನ ಫ್ರೆಂಡ್ ತಂದೆ ಒಬ್ಬರು ಮದ್ರಾಸ್ಗೆ ಹೋಗ್ತಾಯಿದ್ರು. ಮದ್ರಾಸ್ಗೆ ಹೋಗ್ತಾ ಇದ್ದೀನಿ ಅಂದಾಗ ಅಲ್ಲಿ ಒಂದು ಹಾವಿನ ಪಾರ್ಕ್ ಇದೆಯಂತೆ, ಅಲ್ಲಿ ಒಂದು ಪುಸ್ತಕ ತೊಗೊಂಬನ್ನಿ ಅಂದೆ. ತಂದರು. ಅದು ಇಂಗ್ಲೀಷಲ್ಲಿತ್ತು. ಏನು ಒಂದು ಬುಕ್ಕಿಗೆ 1 ರೂಪಾಯಿ 60 ಪೈಸೆ ಏನೋ, ಸ್ನೇಕ್ಸ್ ಆಫ್ ಇಂಡಿಯಾ ಅಂತೇನೋ. ಆ ಪುಸ್ತಕ ತಂದುಕೊಟ್ರು. ಅದೇ ಬರೀ ಇಂಗ್ಲೀಷಲ್ಲಿತ್ತು, ನಾವು ಓದಿದ ಕನ್ನಡ ಮೀಡಿಯಮ್ಮು. ಅದ್ರ ಕೆಲವು ಪದಗಳು ಗೊತ್ತಿರಲಿಲ್ಲ. ನಮ್ಮ ಕೆಲವು ಓದಿರೋ ಹತ್ರ ಹೋಗ್ತಿದ್ದೆ. ವೆನಮ್ ಅಂದ್ರೆ ಏನು ಅದು ಗೊತ್ತಿ, ವೆನಮ್ ಗೊತ್ತಿಲ್ಲ, ವೆನಮ್ ಅಂದ್ರೆ ಏನು, ಅದನ್ನ ವೆನಮ್ ಅಂತ ಕನ್ನಡದಲ್ಲಿ ಬರ್ಕೊಳ್ಳೋದು, ಅದರ ಅರ್ಥ ತಿಳ್ಕೊಳ್ಳೋದು. ಕ್ಯಾಮಿಫ್ಲೇಜ್ ಅಂದ್ರೇನು, ರೀಗರ್ಜಿಗೇಟ್ ಅಂದ್ರೆ ಏನು, ಇದನ್ನೆಲ್ಲ ಬರ್ಕೊಂಡು ಅದನ್ನು ಕಲ್ತ್ಕೊಂಡು ಅದೇ ಟೈಮು ಕರೆಕ್ಟಾಗಿ 1995ನೇ ಇಸ್ವಿಲಿ ಮೈಸೂರಿನ ರಂಗಾಯಣದಲ್ಲಿ ಚಿನ್ನದ ಮೇಳ ಶುರುವಾಯಿತು. ಆವಾಗ ಡೈರೆಕ್ಟ್ರು ಬಸವಲಿಂಗಯ್ಯನವರು. ಅವಾಗ ನನಗೆ 10 ತಿಂಗಳು ಸ್ಕೂಲ್ ಮಕ್ಕಳು ದುಡ್ಡು ಸಿಗ್ತಾ ಇದ್ದಿದ್ದು, ಏಪ್ರಿಲ್ ಮೇ ಕೊಡ್ತಿರ್ಲಿಲ್ಲ. ಜೀವನ ನಡಿಬೇಕಲ್ಲ. ಅವಾಗ ರಂಗಾಯಣ ಮಕ್ಕಳು ಬಿಡ್ತಾ ಇದ್ದೆ. ಅವಾಗ ಕಾಲ್ ಕೆಳಗೆಲ್ಲ ಬ್ಯಾಗಲ್ಲಿ ಹಾವಿರೋದು. ಇದೇನ್ರಿ ಇದು ಅಂದರು. ಹಾವುಗಳು ಸರ್ ಅಂದೆ. ಮಕ್ಕಳು ಒಂದಿನ ಪ್ರದರ್ಶನ ಮಾಡಿ ಅಂದರು. ಮಕ್ಳಿಗೆ ತೋರಿಸ್ತಾ ಹೋದೆ. ಅವಾಗ ನನಗೆ ಇವತ್ತೇನು ಪುಸ್ತಕ ಓದಿದೆ ಅದ್ರ ಪರಿಚಯ ಆಗಿ ಮಕ್ಕಳದು ಕ್ವಶನ್ ಆನ್ಸರ್ ಕೇಳ್ತಾ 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 ನಂದುವೆ ನಾಲೆಡ್ಜ್ ಇಂಪ್ರೂವ್ ಆಗ್ತಾ ಹೋಯ್ತು. ನನಗೆ ಗೊತ್ತಿಲ್ಲದಿರೋ ಎಷ್ಟೋ ವಿಷಯಗಳನ್ನ ಮಕ್ಕಳುಗಳು ನನಗೆ ಹೇಳ್ಕೊಟ್ಟಿದ್ದಾರೆ. ಈ ಥರ ತಿಳ್ಕೊಂಡು ಕೆಲವ್ರನ್ನ ನನ್ನ ಜೀವನದಲ್ಲಿ ಮರೆಯೋ ಹಾಗಿಲ್ಲ. ಅದರಲ್ಲಿ ಬಸವಲಿಂಗಯ್ಯನವರು ಒಬ್ಬರು. ಈ ಥರ ಮಾಡಿಕೊಂಡು ಜೀವನ ಸಾಗಿಸ್ಕೊಂಡ್ಬರ್ತಾ ಇದ್ದೆ. ಆಮೇಲೆ ಸ್ನೇಕ್ಸ್ ಆಫ್ ಇಂಡಿಯಾ ಅಂತ ಪುಸ್ತಕ, ಆಮೇಲೆ ನಮ್ಮ JC Daniel sir ಬರೆದಿರೋದು, ಆಮೇಲೆ ಹಲವಾರು ಜನ ಪುಸ್ತಕಗಳು ಬರೆದಿರೋದೆಲ್ಲ, ವಿಟೇಕರ್ ಅವ್ರು ಬರೆದಿರೋದು, ಸುಮಾರು ಜನ ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಇಂಗ್ಲೀಷಲ್ಲಿತ್ತು ಓದೋಕ್ಕೆ ಶುರು ಮಾಡಿದೆ. ಓದೋಕ್ಕೆ ಶುರು ಮಾಡ್ತಾ ಮಾಡ್ತಾ ಅದರಲ್ಲಿ ಯಾವ್ಯಾವ್ದು ಬೇಕು ಇಂಪಾರ್ಟೆಂಟ್ ಪಾರ್ಟ್ ತೊಗೊಂಡೆ. ಆಮೇಲೆ ಹಾವಿನ ಪ್ರದರ್ಶನಗಳೆಲ್ಲ ಸ್ಕೂಲಲ್ಲಿ ಕಾಲೇಜ್ಗಳಲ್ಲೆಲ್ಲ ಮಾಡ್ತಾ ಹೋದೆ. ಅದಕ್ಕೂ ಯಾರೋ ಡಿಪಾರ್ಟ್ಮೆಂಟ್ ಕೇಳಿ ಈ ಥರ ಹಾವನ್ನು ತೊಗೊಂಡೋಗೋದು ತಪ್ಪು ಅಂತೆಲ್ಲ ಹೇಳಿದ್ರು. ನಾನು ಅಪಾಲಜಿ ಬರ್ಕೊಟ್ಟು ಇನ್ಮೇಲೆ ತೊಗೊಂಡೋಗಲ್ಲ ಅಂತೇಳಿ ಈಗ PPT power point presentation ಮಾಡ್ತಾ ಬರ್ತಾಯಿದ್ದೀನಿ.
ಇದೇ ಥರ ಇರುವಾಗ ನನಗೆ 2010ರಲ್ಲಿ ಹಲವಾರು ಪ್ರಶಸ್ತಿಗಳು, ಸನ್ಮಾನಗಳಾಗಕ್ಕೆ ಶುರುವಾಯಿತು. 2010ರಲ್ಲಿ ನನಗೆ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಸಿಗುತ್ತೆ, ಜೈನ್ ಅಹಿಂಸಾ ಪ್ರಶಸ್ತಿ ಸಿಗುತ್ತೆ, ಸಾಧನಾ ಪ್ರಶಸ್ತಿ ಮಂಗಳೂರು ಸಿಗುತ್ತೆ, ಕರುಣಾ ಅವಾರ್ಡ್ ಬೆಂಗಳೂರು ಸಿಗುತ್ತೆ, ಹಲವಾರು ಅವಾರ್ಡು ರಿವಾರ್ಡ್ಗಳೆಲ್ಲ ಸಿಗುತ್ತೆ. ಈ ರಿವಾರ್ಡು ಅವಾರ್ಡ್ ಎಲ್ಲ ಸಿಗುತ್ತೆ. ಹಲವಾರು ನನ್ನ ಎಲ್ಲ ಅವಾರ್ಡ್ಗಳೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಸೊ ಈ ಥರ ಇರುವಾಗ ಸುಮಾರು ಜನ ಕೇಳ್ತಾರೆ ನನಗೆ, ಇಲ್ಲಿ ತನಕ ಎಷ್ಟು ಸಾವಿರ ಹಾವು ಹಿಡ್ದಿರ್ಬೋದು ಅಂತ. ಲೆಕ್ಕ ಇಲ್ಲದೆ ಒಂದು ಹೇಳೋಕ್ಕಾಗಲ್ಲ ಎಷ್ಟಿದೆ ಅಂತ. ಲೆಕ್ಕ ತೊಗೊಂಡ್ರೆ ಒಂದು 75-80 ಸಾವಿರ, 90,000 ಆಗ್ಬೋದು. ಈ ಥರ ಇರುವಾಗ ಸುಮಾರು ಜನ ಕೇಳ್ತಾರೆ ನನಗೆ, ಪ್ರಶಸ್ತಿ ಎಲ್ಲ ಸಿಕ್ಕಿದೆ ನಿನಗೆ, ಡಾಕ್ಟ್ರೇಟ್ ಸಿಕ್ಕಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಯಾಕೋ ಇನ್ನೂ ಅದು ಬಂದಿಲ್ಲ. ಎಷ್ಟೋ ಕಡೆ ನಾನು ನಾವು ವಿಡಿಯೋಕ್ಕೆ ಹೋದಾಗ ಡಾಕ್ಟರ್ Snake Shyam ಅಂತ ಕರೀತಾರೆ. ಏ ಸರ್, ಇನ್ನೂ ಡಾಕ್ಟ್ರೇಟ್ ಕೊಟ್ಟಿಲ್ಲ ಸರ್ ಅಂತ. ನನಗೊಂದು ಆಸೆ ಇದೆ, ಮೈಸೂರಿನ ವಿಶ್ವವಿದ್ಯಾನಿಲಯದಿಂದ ಒಂದು ಗೌರವ ಡಾಕ್ಟ್ರೇಟ್ ತಗೋಬೇಕು ಅಂತ ಭಾರಿ ಆಸೆ ಇದೆ ನನಗೆ, ನಿಜ ಇದು. ಯಾಕೆಂದರೆ ನಮ್ಮ ವೈಸ್ ಚಾನ್ಸಲರ್ ರಂಗಪ್ಪ ಅವ್ರ ಮನೇಲಿ ಸುಮಾರು ಇಲ್ಲ ಅನ್ನೋ 40-50 ಹಾವುಗಳ ರಕ್ಷಣೆ ಮಾಡಿದ್ದೀನಿ. ಜೊತೆಗೆ ವೈಸ್ ಚಾನ್ಸಲರ್ ಹೇಮಂತ್ ಕುಮಾರ್, ಇವತ್ತು SLC pass ಆಗೋಕ್ಕೆ Snake Shyam ಏನೇ ಇದ್ದರೆ ಹೇಮಂತ್ ಕುಮಾರ್ ಅವರೇ ಕಾರಣ. ಮ್ಯಾಥ್ಸು ಸೈನ್ಸ್ ಹೇಳ್ಕೊಟ್ಟಿದ್ದು, ವಿವೇಕ್ ಟ್ಯುಟೋರಿಯಲ್ಸ್ ಅಂತ ಹೋಗ್ತಿದ್ದೆ, ಅಲ್ಲಿ ಮ್ಯಾಥ್ಸು ಸೈನ್ಸು ಅವ್ರು ಹೇಳ್ಕೊಡ್ತಿದ್ರು, AR ಹೇಳ್ಕೊಡ್ತಿದ್ರು. ಅವರೆಲ್ಲ ಹೇಳಿ ತಿದ್ದಿ ತೀಡಿ ನಮ್ಮನ್ನ SLC pass ಆಗಿದ್ದು. ಅವರು ವೈಸ್ ಚಾನ್ಸಲರ್ ಆಗಿದ್ರು. ಅವ್ರನ್ನ ಕೇಳ್ಕೊಬೋದಿತ್ತು ಕೊಡಿ ಅಂತ, ಬೇಡ ಬೇಡ, ಅವರಾಗ ಅವರೇ ಗುರ್ತಿಸ್ಕೊಡ್ಲಿ ಅಂತ ನಾನು ಕಾಯ್ತಾ ಇದ್ದೀನಿ.